ಆಸ್ತಿ ವಿಚಾರ ಸಂಬಂಧಿಕರ ನಡುವೆ ಜಟಾಪಟಿ, ಹೂಕುಂಡ ಧ್ವಂಸ, ಕೊಲೆ ಬೆದರಿಕೆ, ಕುಡಿದು ಪುಂಡಾಟ ಆರೋಪ. ಆಸ್ತಿ ವಿಚಾರದಲ್ಲಿ ಸಂಬಂಧಿಕರ ನಡುವೆ ಶುರುವಾದ ಗಲಾಟೆ ಕೈಕೈ ಮಿಲಾಯಿಸುವ ಹಂತ ತಲುಪಿದೆ. ಕುಡಿದು ಬಂದ ಸಂಬಂಧಿಕರು ಪುಂಡಾಟ ನಡೆಸಿ ಹೂಕುಂಡಗಳನ್ನು ಧ್ವಂಸಗೊಳಿಸಿ ಕೊಲೆ ಬೆದರಿಕೆ ಹಾಕಿದ್ದಾರೆಂದು ಆರೋಪಿಸಲಾಗಿದೆ. ಹುಣಸೂರು ತಾಲೂಕು ಚಿಟ್ಟಕ್ಯಾತನಹಳ್ಳಿ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಶಾಲೆಯೊಂದರಲ್ಲಿ ಶಿಕ್ಷಕಿಯಾಗಿರುವ ಶಿವರಂಜನಿ ಎಂಬುವರ ಮನೆ ಮುಂದೆ ಪುಂಡಾಟವನ್ನ ನಡೆಸಿದ್ದಾರೆ. ಜಮೀನು ಮತ್ತು ಮನೆ ವಿಚಾರದಲ್ಲಿ ಸಂಬಂಧಿಕರಾದ ಸಂದೇಶ್, ಮಧು, ಸುಬ್ರಹ್ಮಣಿ ಹಾಗೂ ಪುರುಷೋತ್ತಮ್ ಎಂಬುವರ ಜೊತೆ ವಿವಾದವಿದೆ. ಈ ಸಂಬಂಧ ಎರಡೂ ಕುಟುಂಬ ನ್ಯಾಯಾಲಯದ ಮೆಟ್ಟಿಲೇರಿದೆ. ಹೀಗಿದ್ದು ಮನೆ ಖಾಲಿ ಮಾಡುವಂತೆ ಶಿವರಂಜನಿ ಮೇಲೆ ಒತ್ತಡ ಹೇರಿದ್ದಾರೆ. ನಿನ್ನೆ ನಲ್ಲಿ ವಿಚಾರದಲ್ಲಿ ಕ್ಯಾತೆ ತೆಗೆದಿದ್ದ ನಾಲ್ವರು ಇಂದು ಬೆಳಗ್ಗೆ ಪಾನಮತ್ತರಾಗಿ ಬಂದು ಶಿಕ್ಷಕಿ ಹಾಗೂ ಕುಟುಂಬದ ವಿರುದ್ಧ ಅವ್ಯಾಚ್ಯ ಶಬ್ದಗಳಿಂದ ನಿಂದಿಸಿ ಮನೆ ಮುಂದಿದ್ದ ಹೂವಿನ ಕುಂಡಗಳನ್ನು ಧ್ವಂಸಗೊಳಿಸಿ ಕೊಲೆ ಬೆದರಿಕೆ ಹಾಕಿ ಮನೆ ಖಾಲಿ ಮಾಡುವಂತೆ ಎಚ್ಚರಿಕೆಯನ್ನ ನೀಡಿದ್ದಾರೆ. ಪ್ರಕರಣ ನ್ಯಾಯಾಲಯದಲ್ಲಿ ರಿಟಿಕ್ ಪ್ರಕರಣ ನ್ಯಾಯಾಲಯದಲ್ಲಿದ್ದರೂ ಕಿರುಕುಳ ನೀಡಿ ಬೆದರಿಕೆ ಹಾಕ್ತಾ ಇರುವ ನಾಲ್ವರಿಂದ ತಮಗೆ ಸೂಕ್ತ ರಕ್ಷಣೆ ಬೇಕೆಂದು ಶಿವರಂಜನಿ ಮನವಿ ಮಾಡಿದ್ದಾರೆ. ಈ ಸಂಬಂಧ ಪೊಲೀಸ್ ಠಾಣೆಗೆ ದೂರನ್ನ ನೀಡಿದ್ದಾರೆ. Bureau report Masim Sharif, Prajapower T V, Chikkaballapur.
Shivaranjini ಅಂತ ಹೇಳಿ, ನಾನು ಸದಾಶಿವ ಅವ್ರ ಹಸ್ಬೆಂಡು. ನಾನು ಚಿಟ್ಕ್ಯಾತ್ನಳ್ಳಿಲಿ ವಾಸ ಮಾಡ್ತಾ ಇರೋದು. ನನಗೆ ಇಬ್ಬರು ಗಂಡು ಮಕ್ಕಳಿದ್ದಾರೆ. ಸೊ ಇವತ್ತು ನಾನು ಏನಕ್ಕೆ ಲೈವ್ ಬಂದು ಹೇಳ್ತಾ ಇದ್ದೀನಿ ಅಂತಂದರೆ, ನಮಗೆ ಮನೆ ಹತ್ರ ತುಂಬಾ ಪ್ರಾಬ್ಲಮ್ ಆಗ್ತಿದೆ. ಅಂದರೆ ನಿನ್ನೆ ಅಂದರೆ ಕುಡಿಯೋ ನೀರಿಗೆ ತೊಂದರೆ ಮಾಡಿದ್ದಾರೆ. ಸೊ ಆ್ಯಸ್ it is ಏನೋ ಪ್ರಾಬ್ಲಮ್ ಮಾಡಿದರೆ ಪಿ ಡಿ ಒ ಮೂಲಕ ಸರಿ ಮಾಡಿಸ್ಕೊಳ್ಳೋಣ, ಗಲಾಟೆ ಬೇಡ ಅಂತ ಸುಮ್ಮನೆ ಆಗಿದ್ವಿ. ಸೊ ಇದು ಬೆಳಿಗ್ಗೆ ನನ್ನ ಗಂಡ ಇಲ್ಲಿ ಮನೇಲಿ ಇಲ್ಲದೆ ಇರೋ ಟೈಮಲ್ಲಿ ಇಬ್ಬರು ಮಧು ಮತ್ತು ಪುರುಷೋತ್ತಮ್ ಅಂತ ಹೇಳಿ ಇಬ್ಬರು ಅವರು ಕುಡ್ಕೊಂಡು ಬಂದು ಮನೆ ಹತ್ರ ಗಲಾಟೆ ಮಾಡಿದ್ದಾರೆ. ನಾನು ನಮ್ಮ ಡೋರ್ ಲಾಕ್ ಮಾಡಿದ್ರು. ನಾನು ನಮ್ಮನೆಯವರೇ ಬಂದ್ರೇನೋ ಅಂತ ಅಂದ್ಬಿಟ್ಟು ಸ್ನಾನ ಮಾಡ್ತಿದ್ದವಳು ಬಂದು ಇದು ಡೋರ್ ಓಪನ್ ಮಾಡಿದಾಗ ಅವರು ಕುಡ್ಕೊಂಡು ಬಂದು ನನ್ನನ್ನು ಮನೆಯಿಂದ ಹೊರಗಡೆ ಎಳ್ದಾಕಕ್ಕೆ ಟ್ರೈ ಮಾಡಿ ಮನೇಲಿರೋದನ್ನೆಲ್ಲ ಇದು ಮಾಡಿದ್ದಾರೆ. ಸೊ ನನ್ನ ಪಾಪು ಇತ್ತು ಚಿಕ್ಕವನು, ಅವನು ಈಗ ಫಿಫ್ತ್ ಸ್ಟ್ಯಾಂಡರ್ಡ್ ಓದ್ತಿದ್ದಾನೆ. ಸೊ ಅವನ ಮೇಲೂ ಕೂಡ ಇದು ಗಲಾಟೆ ಮಾಡಿ ಅವನಿಗೂ ಎದುರಿಸಿ ಇದು ಮಾಡಿದ್ದಾರೆ. ಸೊ ಮನೆ ಮುಂದೆ ಇದ್ದಂಥ ಪಾಟ್ಗಳೆಲ್ಲನೂ ಹೊಡೆದಾಕಿದ್ದಾರೆ. ನನಗೆ ಇದೆಲ್ಲ ಮ್ಯಾಟ್ರ್ ಆಗಲ್ಲ. ಏನು ಹೇಳ್ತಿದ್ದಾರೆ ಅಂತ ಅಂದರೆ, ನಿನ್ನನ್ನು ಬಿಡಲ್ಲ, ನಿನ್ನನ್ನು ಮನೆಯಿಂದ ಖಾಲಿ ಮಾಡದೇ ಇದ್ದರೆ ನಾನು ನಿನ್ನನ್ನು ಬಿಡಲ್ಲ, ಸಾಯಿಸೇ ಸಾಯಿಸ್ತೀನಿ ಅಂತ ಓಪನ್ ಅಪ್ ಆಗಿ ಹೇಳ್ತಾ ಇದ್ದಾರೆ ಅವರು. ಸೊ ಅದಕ್ಕೋಸ್ಕರ ನನಗೆ ತುಂಬ ಪ್ರಾಬ್ಲಮ್ ಆಗ್ತಿದೆ. ಸೊ ಡ್ರಿಂಕ್ಸ್ ಮಾಡಿಕೊಂಡು ಅವಾಚ್ಯ ಶಬ್ದಗಳಿಂದ ಮಾತಾಡ್ತಿದ್ದಾರೆ, ಅವಾಚ್ಯವಾಗಿ ನಡ್ ಕೆಟ್ಟದಾಗಿ ನಡ್ಕೊಳ್ತಾ ಇದ್ದಾರೆ.
ಮೇಡಮ್
ಒಬ್ರು ಲೇಡೀಸ್ ಹತ್ರ ಯಾವ ರೀತಿ ನಡ್ಕೋಬಾರ್ದೋ ಆ ರೀತಿ ತುಂಬ ಕೆಟ್ಟದಾಗಿ ನಡ್ಕೊಳ್ತಾ ಇದ್ದಾರೆ. ತುಂಬ ಪ್ರಾಬ್ಲಮ್ ಮಾಡ್ತಿದ್ದಾರೆ. ನಿನ್ನ ಗಂಡನ ಬಿಡಲ್ಲ, ನಿನ್ನನ್ನು ಬಿಡಲ್ಲ, ಮಕ್ಕಳು ಬಿಡಲ್ಲ, ಮನೆ ಖಾಲಿ ಮಾಡದೇ ಇದ್ರೆ ಅಂತ ಹೇಳ್ತಾ ಇದ್ದಾರೆ.
ಯಾರು ಮೇಡಮ್ ಅವರು?
ಸರ್ ಅವ್ರ ಹೆಸರು ಮಧು ಅಂತ ಹೇಳಿ, ಮತ್ತು ಪುರುಷೋತ್ತಮ್ ಅಂತ ಹೇಳಿ ಸರ್. ಮತ್ತು ಮನೆ ಹತ್ರ ಬಂದು ಪಾಟ್ಗಳೆಲ್ಲ ಡೆಮಾಲಿಷ್ ಮಾಡಿ ಎದುರಿಸ್ತಾ ಇರೋದು ಸಂದೇಶ್ ಅವರು ಅಂತ ಹೇಳಿ, ಮತ್ತು ಮಣಿ ಅಂತ, ಸುಬ್ರಹ್ಮಣಿ ಅಂತ ಹೇಳಿ ಸರ್, ಸುಬ್ರಹ್ಮಣಿ. ಇವರಿಷ್ಟು ಜನನೂ ಕೂಡ ಬಂದು ತುಂಬಾ ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತಿದ್ದಾರೆ. ಸೊ ರಾಜಾರೋಷಾಗಿ ಹೇಳ್ಕೊತಿದ್ದಾರೆ ಸರ್, ಕೊಲೆ ಮಾಡಬೇಕಾ ನೀನು, ಕೊಲೆ ಮಾಡೇ ಮಾಡ್ತೀನಿ, ನೀನು ಯಾಕೆ ಮನೆ ಖಾಲಿ ಮಾಡಲ್ಲ, ಎಷ್ಟು ಕೆಟ್ಟದಾಗಿ ಓಪನ್ ಅಪ್ ಆಗಿ ಯಾರ ಭಯನೂ ಕೂಡ ಇಲ್ದೇ ಅವರು ಇದು ಮಾಡ್ತಿದ್ದಾರೆ ಸರ್. ಅದನ್ನ ತುಂಬಾ ಭಯ ಆಗ್ತಿದೆ. ಡೈರೆಕ್ಟಾಗಿ ಹೇಳ್ಕೊತಿದ್ದೀನಲ್ಲ, ನನಗೆ ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ ಸರ್ ಇಬ್ಬರು. ಮತ್ತು ನಮ್ಮದು ಮನೆ ಹೊರ್ಗಡೆ ಇರೋದು, ನಮ್ಮದು ನಮ್ಮೂರೊಳಗಡೆ ಇಲ್ಲ, ಹೊರಗಡೆ ಇರೋದು. ಮತ್ತು ನಮ್ಮನೆಯವರು ಕೂಡ ಹೊರಗಡೆ ಹೋಗ್ತಾ ಇರ್ತಾರೆ.
ಸೊ ನಾನು ಶಾಸ್ತ್ರಿ ಸ್ಕೂಲಲ್ಲಿ ವರ್ಕ್ ಮಾಡ್ತಾ ಇರೋದು. ನನ್ನ ಮನೇಲಿ ಹೋಗ್ಲಿಕ್ಕೆ ಸೆವೆನ್ ಓ ಕ್ಲಾಕ್ ಆಗೇ ಆಗುತ್ತೆ. ಸೊ ಒಬ್ಬಳೇ ಹೋಗ್ತೀನಿ. ಅವಾಗ ಏನು ಏನು ಸೆಕ್ಯೂರು ನಮಗೆ ಅನ್ನೋದು ಗೊತ್ತಾಗ್ತಿಲ್ಲ. ನಾನು ಡಿ ಒ ಇದು ಹರೀಶ್ ಗೌಡ್ರ ಹತ್ರನೂ ಹೋಗಿದ್ದೀನಿ. ಹರೀಶ್ ಗೌಡ್ರಿಂದ ನಾನು ಡಿ ವೈ ಎಸ್ ಪಿಗೂ ಕಂಪ್ಲೇಂಟ್ ಮಾಡಿದ್ದೀನಿ, ಮತ್ತು ಮಹಿಳಾ ಆಯೋಗಕ್ಕೂ ಹೋಗಿ ನಾನು ಕಂಪ್ಲೇಂಟ್ ಮಾಡಿದ್ದೀನಿ ಸರ್. ಇಷ್ಟು ನಾನು ಮುಂದುವರೆದಿದ್ದೀನಿ ಅಂದರೆ ನನಗೆ ಎಷ್ಟು ಪ್ರಾಬ್ಲಮ್ ಕ್ರಿಯೇಟ್ ಮಾಡಿದ್ದಾರೆ, ಎಷ್ಟು ತೊಂದರೆ ಕೊಡ್ತಾ ಇದ್ದಾರೆ ಅಂತ ಅರ್ಥ ಮಾಡ್ಕೊಳ್ಬೋದು ಸರ್.
ಮೇಡಮ್, ಇವಾಗ ಪೊಲೀಸವ್ರು ಏನಂತ ಇದ್ದಾರೆ ಮೇಡಮ್?
ಸರ್ ಅವರು ಕರೆಸ್ತೀನಿ ಅಂತ ಹೇಳ್ತಿದ್ದಾರೆ, ನೋಡೋಣ ಸರ್ ಏನು ಮಾಡ್ತಾರೆ ಅಂತ. ನಾನು ಬೆಳಿಗ್ಗೆನೇ ಕಂಪ್ಲೇಂಟ್ ರೈಸ್ ಮಾಡಿರೋದು ಸರ್, ಇನ್ನೂ ಅವರು ಇದಾಗಿಲ್ಲ, ತಗೊಂಡಿಲ್ಲ. ಸೊ ನೋಡೋಣ ಸರ್ ಏನಾಗಿದೆ, ಇವರು ರಕ್ಷಣೆ ಕೊಡ್ತಾರ, ನ್ಯಾಯ ಕೊಡಿಸ್ತಾರ ಅಂತ ವೆಯ್ಟ್ ಮಾಡ್ತಿದ್ದೀನಿ ಸರ್ ನಾನು.
ಯಾವ ಊರು ಮೇಡಮ್ ನಿಮ್ಮದು?
ಸರ್ ನಾನು ಚಿಟ್ಕ್ಯಾತ್ನಳ್ಳಿ ಸರ್, ಇಲ್ಲ ಹುಣಸೂರು ತಾಲೂಕು ಕಟ್ಟೆಮಲ್ವಾಡಿ ಹತ್ರ ಬರುತ್ತೆ, ಗೌಡಗೆರೆ ಹೋಬಳಿ, ಚಿಟ್ಕ್ಯಾತ್ನಳ್ಳಿ, ಶಿವರಂಜಿನಿ ಅಂತ ಹೇಳಿ ಸರ್.
ನಿಮ್ಮ ಹೆಸರು ಮೇಡಮ್?
ನಾನು
ಓಕೆ
ನಮ್ಗೆ ಸ್ಟೇ ನಿಂದು ಇವ್ರಿಗೆ ಆಗಿದೆಯಪ್ಪ, ನಿನ್ನ ಮನೆ ಖಾಲಿ ಮಾಡು ಅಂದ್ರೆ ಖಂಡಿತ ನಾವು ಖಾಲಿ ಮಾಡ್ತೀವಿ ಸರ್. ಅವ್ರಿಗೆ ನಾನು ಅದೇ ಹೇಳ್ತಿರೋದು, ನಾವು ಮಾಡಲ್ಲ ಅಂತ ಹೇಳ್ತಿಲ್ಲ. ಬಟ್ ಅದು ಅವ್ರಿಗೆ ಆಗಿದೆ ಅಂತ ಬರಬೇಕು, ಕೋರ್ಟ್ ಮೂಲಕ ನಮಗೆ ಸ್ಟೇ ಆರ್ಡರ್ ಬರಬೇಕು, ನೀವು ಖಾಲಿ ಮಾಡಿ ಅವ್ರದ್ದು ಜಮೀನು ಅಂತ ಹೇಳಬೇಕು. ನಾನು ಇದನ್ನು ಓಪನ್ ಅಪ್ ಆಗಿ ಅವ್ರಿಗೆ ಹೇಳಿದ್ದೀನಿ, ನೀವು ಏನೇ ಇದನ್ನ ಅಂತ ಬಂದು ಕ್ಲಾರಿಟಿ ಮಾಡ್ಕೊಳ್ಳಿ ಅಂತಲೂ ಹೇಳಿದ್ದೀನಿ. ಈಗ ನಾವು ಒಬ್ರಿಗೆ ಹೇಳೋರಾಗಿದ್ಕೊಂಡು ನಾವು ಹೇಳಿಸ್ಕೋಬಾರ್ದು ಸರ್.
ನೀವು ಎಷ್ಟು ವರ್ಷದಿಂದ ಇದ್ದೀರಿ ಈಗ ಅಲ್ಲಿ?
ಸರ್ ಅಲ್ಲೇ ನಾವು ಏಳು ವರ್ಷ ಆಯಿತು ಸರ್.
ಆಲ್ರೆಡಿ ನಾವು ಎಷ್ಟು ಒಂದು ಸೆವೆನ್ ಇಯರ್ಸ್ ಆಯಿತು ಸರ್.
ಮೊದಲು ಬ್ಯಾರನ್ ಕಟ್ಟಿ ಅಲ್ಲೇ ಇಪ್ಪತ್ತು ವರ್ಷ ಆಗದೆ, ಈಗ ಏಳು ವರ್ಷದಿಂದ ಅಲ್ಲಿ ವಾಸ ಇದೀವಿ ಸರ್.
ಹ್ಞೂ
ಈ ಏಳು ವರ್ಷದಿಂದ ವಾಸ ಇರೋದು ನಾವಲ್ಲಿ. ಬಟ್ ಚಿಟ್ಕೆತ್ನಳ್ಳಿಲಿ ಇವರು ತಲೆ ತಲಾಂತರದಿಂದ ಅವ್ರು ಅಲ್ಲೇ ಇರೋದು ಸರ್. ಅವ್ರುಗಳು ಇವ್ರ ಅಜ್ಜಿ ತಾತ ಅವರೆಲ್ಲ ಅಲ್ಲೇ ಇರೋದು ಅವರು.
ಈಗ ಎಪ್ಪತ್ತು ವರ್ಷದಿಂದವೇ ನಾವು ಅಲ್ಲೇ ಜಮೀನೇ ಮಾಡ್ಕೊಂಡ್ಬಂದೀವಿ ಸರ್. ಎಪ್ಪತ್ತು ವರ್ಷ ಆಯ್ತು ನಮ್ಮ ಅಪ್ಪಗೆ, ಎಪ್ಪತ್ತು ವರ್ಷ ನಮ್ಮ ಅಪ್ಪ ಅವ್ರ ಕಾಲಿಂದ
ಹ್ಞೂ ಕಂಟಿನ್ಯೂಷನ್ ನೀವೇ ಮಾಡ್ಕೊಬತ್ತಿದ್ರೆ ಯಾರೂ ಬಿಟ್ಟು ಕೊಟ್ಟಿಲ್ಲ.
ಯಾರಿಲ್ಲ, ಯಾರು ಬಂದಿಲ್ಲ ಸರ್, ನಾವೇ ಕಂಟಿನ್ಯೂಷನ್ ಮಾಡ್ಕೊಂಡಿರೋದು.
ಯಾರಿಗೂ ಬಿಟ್ಕೊಟ್ಟಿಲ್ಲ ಸರ್.
ಆದರೂ ಅದು ನಿಮ್ಮ ಮೇಲೆ ಕೇಸ್ ಹಾಕಿ.
ಆ case hockey
Five years back, seven years back ನಾವೇ ಅದನ್ನ ಅಮೌಂಟ್ ಕೊಟ್ಟು ಇದು ಮಾಡಿಕೊಂಡು ರೆಡಿ ಮಾಡಿಸ್ಕೊಂಡೆಲ್ಲ ನಾವೇ ವಾಸ ಮಾಡ್ತಿರೋದು ಸರ್. ಇತ್ತೀಚೆಗೆ ಅವ್ರ ಮಕ್ಳುಗಳು ಯಾವಾಗ ದೊಡ್ಡವ್ರು ಆಗ್ತಾ ಬಂದರು ಅವಾಗಿಂದ ನಮ್ಮ ಮೇಲೆ ಸ್ವಲ್ಪ ಗಲಾಟೆ ಮಾಡಿದ್ದಾರೆ. ಓಕೆ, ಗಲಾಟೆ ಮಾತು ಮಾತು ನಡೀತಿದೆ. ಇವಾಗ ಮನೆ ನುಗ್ಗಿ ಹೊಡಿಯೋ ಲೆವೆಲ್ಗೆ ಬಂದಿದ್ದಾರೆ, ಜೀವ ಬೆದರಿಕೆ ಸಾಯಿಸ್ತೀನಿ ಅನ್ನೋ ಲೆವೆಲ್ಗೆ ಇವಾಗ ಬಂದಿದ್ದಾರೆ ಸರ್ ಅವರು.
ಒಬ್ಬರು ಲೇಡೀಸ್ ಇದ್ದಾಗ ಎಳ್ಕ ಬಂದು ಹೊಡ್ಯೋಕ್ಕೆ ಇದಾಗದೆ ನೋಡಿ ಸರ್. ಈಗ ಅಲ್ಲಿ ನೋಡಿ, ನಾನು ವೀಡಿಯೋ ಇದ್ದದೆ ಎಲ್ಲ ನೋಡಿ ಸರ್, ನಿಮಗೆ ಗೊತ್ತಾಗ್ತದೆ ಶಿವ ಅಂತ ಸರ್.
ಅದು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಸರ್.
ನಾನು ಬೆಳಗ್ಗೆ ನಮ್ಮ ಮಿಸಸ್ಗೆ ಹುಷಾರಿತ್ತಿಲ್ಲ, ಅರವಿಗೆ ಅಂದ್ಬಿಟ್ಟು ಮಕ್ಕಳಿಗೆ ತಿಂಡಿ ತರಕ್ಕೆ ಹೋಗಿದ್ದೆ. ನಾನು ಇಲ್ದಿರೋ ಟೈಮಲ್ಲಿ ಬಾಗಿಲಿಗೆ ದನ ಕಟ್ಟಾಕವ್ರೆ, ನಾವು ಒಳಗೆ ಬರಬಾರ್ದು ಆ ರೀತಿ ಚಿಲ್ಕ ಹಾಕವ್ರೆ. ನಾನು ನಮ್ಮ ಇಲ್ಲಿ ಬರೋದಕ್ಕೆ ಇಲ್ಲಿ ಆಲೆಯಪ್ಪ ಹೊಡೆದಾಟಕ್ಕೆ ಸ್ಟಾರ್ಟ್ ಆಗಾರೆ. ನಮ್ಮ ಹೆಂಗಸ್ರಿಗೆಲ್ಲನೂ ತಲೆ ಎಳ್ದು ಇದು ಮಾಡಾಕವ್ರೆ. ನಾವು ಬಂದು ನೋಡ್ಬೇಕಾರೆ ಆ ಪಾಟು ಗೀಟು ಎಲ್ಲ ಹೊಡೆದಾಕಿ ಇದು ಮಾಡಿದ್ದಾರೆ. ನಮ್ಮ ಫ್ರೆಂಡ್ ಒಬ್ಬ ಒನ್ ಒನ್ ಟೂ ಮಾಡಿ ಇಲ್ಲ ಅಂದರೆ ನಾವು ಜೀವಂತ ಇರಂಗೇ ಇಲ್ಲ ಆ ಪೊಸಿಷನ್ ಸರ್. ಕೊಲೆ ಬೆದರಿಕೆ ನೋಡಿ, ನೀವು ವೀಡಿಯೋ ನೋಡಿ ಯಾವ ಥರ ಮಾಡೋರು, ನಮಗೆ ಇಲ್ಲಿ ಜೀವನನೇ ಮಾಡೋಕ್ಕಾಯ್ತಲ್ಲ ಆ ಪರಿಸ್ಥಿತಿ ಇದೆ ಸರ್.
ಸರ್, ನಿಮಗೂ ಅವ್ರಿಗೂ ಏನು ದ್ವೇಷ ಸರ್?
ಸರ್ ಇದು ಜಮೀನು ಆಲೇ ಹದಿನೈದು ಇಪ್ಪತ್ತು ವರ್ಷದಿಂದ ನಡೀತಾ ಇದೆ. ಕೋರ್ಟ್ ಮುಖಾಂತರ ಕೋರ್ಟಲ್ಲಿ ನಡೀತಾ ಇದೆ. ಕೋರ್ಟಲ್ಲಿ ಅವರಂತಾಗಲಿ ನಮ್ಮಂತಲಾಗಲಿ ಸರ್, ಅದು ಕೋರ್ಟು ಇದಾಗಲಿ ಕೋರ್ಟಿಂದ ಬರೋಗಂಟ ಇರಬೇಕಲ್ವ ಸರ್.
ಸರ್ ನಾನು ಅವ್ರ ಮೂಲಕ ಆದ್ರೆ ಖಂಡಿತವಾಗ್ಲೂ ನಾವು ಬಿಡ್ತೀವಿ ಸರ್, ಬಿಡಲ್ಲ ಅಂತ ಹೇಳಲ್ಲ.
ಈಗ ವಾಸ ಮಾಡೋಕ್ಕೆ ಜೀವ ಕೊಡ್ತಾಯಿಲ್ಲ ಸರ್ ಅವರು. ಆ ಥರ ಪರಿಸ್ಥಿತಿ ಉದ್ಭವ ಇದೆ ಸರ್.
ನಿಮ್ಮ ಹೆಸರು ಸರ್?
ಸದಾಶಿವ ಅಂತ ಸರ್, ಚಿಟ್ಗೆತ್ನಳ್ಳಿ.
ಯಾವ ಊರು ಸರ್?
ತಿರ್ಗಾಡಕ್ಕೆ ಅಡ್ಡ, ನಾವು ತಿರ್ಗಾಡಂಗೆ ಇಲ್ಲ ಮನೆ ತಕ್ಕೆ ಆ ಪೊಸಿಷನ್ ಸರ್. ಮಕ್ಕಳು ಎರಡು ಮಕ್ಕಳನ್ನ ನಾವು ಜೀವನ ಮಾಡ್ತಿರ್ಬೇಕಾದ್ರೆ ನರಕ ಆಗದೆ ಸರ್. ಒಂದು ತುತ್ತು ಇಟ್ಟು ಇಟ್ಟು ತಿನ್ನೋಕ್ಕಾಯ್ತಲ್ಲ ನೆನೆ ನಿ ಹೌದು ಸರ್, ನಮ್ಮ ಮನೆನೇ ಇಪ್ಪತ್ತು ವರ್ಷ ಆಗದೆ ಮನೆ ಕಟ್ಟಿ.
ಜಮೀನು ನಿಮ್ಮದೇನಾ ಅದು?
ಎರಡು ಸಾವಿರದ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಮನೆ ಕಟ್ಟಿರೋದು. ನಮ್ಮ
ಈಗ
ಸ ತಂದೆ ಕಡೆ ಅವ್ರ ಕಡೆಯಿಂದಾನೇ ಬಂದಿರೋದು ಸರ್.
ರಾಮೇಗೌಡರು ನಮ್ಮ ತಂದೆಯವರು ಇದ್ದಾರೆ ಸರ್. ಹೌದು ಸರ್.
ಹ್ಞೂ.
ಈಗ ನಮ್ಮ ಮಕ್ಕಳು ತಿರ್ಗಾಡ್ಬೇಕಾರೆ ಹೊಲ ಮನೆ ಬಿದ್ದು ಹೋಗ್ಬೇಕು ಸರ್, ಆ ಪರಿಸ್ಥಿತಿ ಆಗದೆ. ನಲ್ಲಿ ನೀರಿಲ್ಲ ನೆನ್ನೆಯಿಂದವ, ಕುಡಿಯೋಕೆ ನೀರಿಲ್ಲ ಸರ್.
ನಲ್ಲಿ ನೀರಿಲ್ಲ ಸರ್, ಕುಡಿಯೋಕ್ಕೆ ನೀರಿಲ್ಲ. ಬೆಳಗ್ಗೆ ತಿಂಡಿ ಮಾಡಿದ್ರೆ ಅದೇ ಕಾರಣ
ಎರಡು ಚೌರಿಲಿ ತಂದ್ಬಿಟ್ಟು ನಾವು ನೀರ ಬೇರೆ ಮನೆ ಇಸ್ಕೊಬಂದು ಬೆಳಗ್ಗೆ ಇದು ಮಾಡಿದ್ದೀವಿ
ಏನು ವಿಚಾರಕ್ಕೆ ಕೋರ್ಟು ಕೇಸ್ ಹಾಕಿರೋದು?
ಸರ್. ಜಮೀನು ವಿಚಾರ ಸರ್, ಅವ್ರ ಎರಡು ಎಕರೆ ಇದೆ, ನಮ್ದು ಎರಡು ಎಕರೆ ಐತೆ.
ಹ್ಞೂ.
ಅದು ಕೋರ್ಟು ಕೋರ್ಟಲ್ಲಿ ನಡೆಯೋ ಗಂಟ ತಾಳ್ಮೆ ಇರ್ಬೇಕು ಸರ್.
ಅಲ್ಲ, ಕೋರ್ಟಲ್ಲಿ ನಡೀತೈತೆ ಸರಿ.
ಸರ್.
ಹೌದು ಸರ್.
ಈವನ್ ಈವನ್ ಏನು ಹೇಳಬೇಕು ಅಂದರೆ ನಮ್ಮದು ಫೋರ್
ಅವ್ರ ಫುಲ್ ಅವ್ರದ್ದು ಅಕ್ವೈರ್ ಮಾಡಿದ್ದೀರಾ ಅಂತ ಆಯ್ತಾ, ಇಲ್ಲ ಮಧ್ಯದಲ್ಲಿ ದಾರಿಗೋಸ್ಕರನ?
ದಾರಿಗೋಸ್ಕರ ದಾರಿಗೋಸ್ಕರ ಜಮೀನಿಗೋಸ್ಕರ ಮನೆ ಬಿಡಿ, ಮನೆ ಖಾಲಿ ಮಾಡಿ.
ಹಾಂ, ಅಲ್ಲ, ಫುಲ್ ಜಮೀನೇ ಅವ್ರದ್ದು ಅಂತಾನ ಇಲ್ಲ ಏನು?
ಸರ್, ಇವಾಗ ಏನು ಮ್ಯಾಟ್ರ್ ಅಂದರೆ ನಾವು ಫೋರ್ತ್ ಜನ್ರೇಷನ್ ಸರ್.
ಹ್ಞೂ
ಇದು ಫೋರ್ತ್ ಜನ್ರೇಷನ್ ಬ್ಯಾಕು ನಮ್ಮ ಇವರ ತಾತ, ನಮ್ಮ ಮಾವವ್ರ ತಾತ ಈಗ ಜಗಳಕ್ಕೆ ಬಂದಿದೆ ಸರ್.
ಹ್ಞೂ ಹ್ಞೂ
ಅವ್ರ ಮುತ್ತಾತಂದು ಒಂದೇ ನೇಮ್ ಇರೋದು.
ಹ್ಞೂ ಹ್ಞೂ
ಸೊ ಒಂದೇ ನೇಮ್ ಇರೋದ್ರಿಂದ ಇವರು ನಮ್ಮ ಜಮೀನು ಅಂತಿದ್ದಾರೆ, ಅವ್ರ ಜಮೀನು ಅಂತಿದ್ದಾರೆ. ಇಬ್ಬರಿಗೂ ಎರಡೆರಡು ಎಕರೆ ಜಮೀನಿದೆ ಸರ್.
ಹ್ಞೂ
ಈವನ್ ಅದು ಫಿಫ್ಟೀನ್ ಇಯರ್ಸಿಂದ ನಡೀತಿದೆ ಸರ್, ನೋ ಪ್ರಾಬ್ಲಮ್.
ಹ್ಞೂ ಹ್ಞೂ.
ನಾವು ಹೇಳ್ತಿದ್ದೀವಿ, ಈಗ ನಮಗೆ ಬಂದರೆ ನಮ್ಮದು ಓಕೆ. ಕೋರ್ಟ್ ಈಗ ನ್ಯಾಯಕ್ಕಿಂತ ಯಾರು ಏನು ದೊಡ್ಡದಲ್ಲ.